ನಮಸ್ಕಾರ ರೈತ್ರಿ. ಈಗ ಎಲ್ಲ ಕಡೆ ಜಿ ಎ ಹೊಡೆದು ಸ್ಟೇಜ್ ನಡೆದಿದೆ. ಈಗ ಯಾವ ವಾನ್ಸ್ ತೆಗಿಯೋದಾಗ್ಯಾವು, ಇನ್ನೂ ಯಾರು ವಾನ್ಸ್ ತೆಗಿಯತ್ತಾರೋ, ಯಾರ್ದು ಜಿ ಎ ಚಾಲು ಐತಿ, ಯಾರು ಫ್ಲವರಿಂಗ್ದಾಗ ಅದಾವು. ಈ ಸ್ಟೇಜ್ದಾಗ ಒಂದು ಇಪ್ಪತ್ತರಿಂದ ನಲ್ವತ್ತು ಈ ಸ್ಟೇಜ್ದಾಗ ಇದ್ದಿದ್ದು ಪಡ್ಗಳು ಒಂದಿಟ್ಟು ಹೆಚ್ಚದಾವು. ಈಗ ಏನೈತಿ, ಗೊನಿ ಹಿಗ್ಸೋದು ಜಿ ಎ ಏನೈತಿ ಅದು ಸ್ಪ್ರೇ ನಡ್ದಾವ ಈಗ ಸದ್ಯ ಎಲ್ಲ ಕಡೆ. ಈಗ ಈ ಸ್ಟೇಜ್ದಾಗ ನಾವೇನು ಗೊನಿ ಹಿಗ್ಸಾಕತ್ತ ಪ್ರಯತ್ನ ಮಾಡ್ತಿರ್ತೀವಿ. ಗೊನಿಗೆ ಒಂದಿಟ್ಟು ಸೈಜ್ ಬತ್ತಂದ್ರೆ ಚಲೋ ಇರ್ತೈತಿ. ಒಂದಿಟ್ಟು ಈಗ ಗೊನಿ ಸೈಜ್ ಮಾಡ್ಕೋಬೇಕು ಈ ಥರಾಗ. ಮತ್ತು ಈ ವರ್ಷ ಗೊನಿ ಸಂಖ್ಯೆನೂ ಒಂದಿಟ್ಟು ಎಲ್ಲ ಕಡೆನೂ ಕಡಿಮೆ ಐತಿ. ಅದಕ್ಕೆ ಒಂದಿಟ್ಟು ಇದ್ದಿದ್ದು ಗೊನಿನೇ ಇಂಪ್ರೂವ್ ಮಾಡಿಕೆಸಿಂದ ನಾವು ಚಲೋ ತಂಗೆ ಇಳುವರಿ ತಕ್ಕೊಳ್ಳೋ ಇದೊಂದು ಪ್ರಯತ್ನ ಈ ವರ್ಷ ಎಲ್ಲ ರೈತರದೈತಿ. ಅದೇನೋ ವಿಚಾರ ಏನೋ ಕೆಟ್ಟಿಲ್ಲ. ಆದ್ರೆ ಇದೆಲ್ಲ ಮಾಡುವಾಗ ಕೆಲವೊಂದು ರೈತರು ಏನೈತಿ ಒಂದಿಟ್ಟು ರಾಂಗ್ ಮೆಥಡ್ ಯೂಸ್ ಮಾಡಿ ಒಂದಿಟ್ಟು ಏನೈತಿ ಹೇ ಅತಿಶಯ ಗೊನಿ ಹಿಗ್ಸಾಕೆ ಹೋಗಿ ಅವ್ರದ್ದು ಈ ಥರಾಗ ಏನಾಕೈತಿ ಈ ಚಾನ್ಸಸ್ದಾಗ ಅಂದ್ರೆ ಏನೀಗ ಸದ್ಯ ನಡ್ದೈತಿ ಈ ಥರದ ಅಪಾಯನೂ ಮುಂದೆ ಹೋಗಿ ಆಗ್ಬೋದು ಅಂತಂದು ಇದೊಂದು ವಿಡಿಯೋ ಮಾಡಿ ರೈತರ ತನಕ ಇದು ವಿಡಿಯೋ ಹೋತಂದ್ರೆ ಒಂದಿಟ್ಟು ಅವ್ರಿಗೆ ಒಂದಿಟ್ಟು ಜಿ ಎ ಯಾವ ಪ್ರಕಾರ ನಾವು ಯೂಸ್ ಮಾಡ್ಕೋಬೇಕು. ಒಂದಿಟ್ಟು ನಮ್ಮ ಪ್ರಕಾರ ನೋಡ್ರಿ ಇದು ಒಂದಿಟ್ಟು ತಪ್ಪಾಕೈತಿ, ಈ ಪ್ರಕಾರ ಮಾಡಬಾರ್ದು. ಜಿ ಎ ಅಂದ್ರೆ ಹೆಂಗೈತಿ, ಎಷ್ಟು ಚಲೋ ಐತಿ ಅಷ್ಟು ನಿಮ್ಗೆ ಅದ್ರದ್ದು ನಾ ಕೆಟ್ಟ ಅನ್ನಂಗಿಲ್ಲ, ಅದಕ್ಕೆ ಹೆಂಗೈತಿ ಆ ಥರದ ಸೈಡ್ ಎಫೆಕ್ಟ್ ನಿಮ್ಮ ತೋಟ ಮ್ಯಾಗ ಆಗ್ಬೋದು, ನಿಮ್ಮ ದ್ರಾಕ್ಷಿ ಮ್ಯಾಗ ಆಗ್ಬೋದು. ಆ ಥರ ಪ್ರಕಾರ ಆ ಥರದ ಬರೀ ನಮ್ಗೆ ಫಾಯ್ದೆನೇ ಆಗಬೇಕು, ಸೈಡ್ ಎಫೆಕ್ಟ್ ಏನೂ ಆಗಬಾರ್ದು, ಅದರಿಂದ ಲಾಸ್ ಏನೂ ಆಗಬಾರ್ದು. ಅದೊಂದು ವಿಚಾರದಿಂದ ಇದನ್ನು ನಾನು ನಿಮಗೆ ಹೇಳೋದು. ಈಗೇನೈತಿ ಎಲ್ಲ ಕಡೆ ಗೊನಿ ಹಿಗ್ಸೋದು ಚಾಲೂ ಐತಿ ಜಿ ಎ ಹೊಡೆದು. ಈಗ ಜಿ ಎ ಏನೈತಿ, ಆ ಜಿ ಎದ ರೋಲ್ ಏನೈತಿ, ಜಿ ಎ ಯಾವ ಥರ ಕೆಲಸ ಮಾಡ್ತೈತಿ, ಮತ್ತು ಅದನ್ನು ಯಾವಾಗ ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬಾರ್ದು, ಇದ್ರ ಬಗ್ಗೆ ವಿಚಾರ ಮಾಡಿದ್ರೆ ಈಗ ರೈತರು ಏನು ಮಾಡತ್ತಾರು, ಗೊನಿ ಒಂದು ಸ್ಪ್ರೇ ಕೊಡ್ತಾರೆ ಗೊನಿ ಹಿಗ್ಸಾಕ. ಅಂದ್ರೆ ಈ ಕಡೆ ಹೆಂಗೈತಿ, ವಾನ್ಸ್ತಕ್ಕಿಂತ ಮೊದಲು ಒಂದು ಸ್ಪ್ರೇ ಆಗಿರ್ತೈತಿ, ಒಂದು ಏನು ಎರಡೆರಡು ಸ್ಪ್ರೇನು ರೈತರು ಮಾಡಿರ್ತಾರೆ. ಒಂದು ಪೊಂಗದಾಗಿದ್ದಾಗನ ಕರಗ್ತೈತಿ ಅಂತ ಮಾಡ್ತಾರೋ, ಅವಾಗನಕ ಜಿ ಎ ಯೂಸ್ ಮಾಡಬಾರ್ದು. ಇದ್ರಕ್ಕಿಂತ ಮೊದಲಿನ ಹೊಡಿಯೋದಾಗನು ನಾನು ಅದನ್ನ ಹೇಳಿದನು, ಅದ್ರ ಸೈಡ್ ಎಫೆಕ್ಟ್ ಏನದಾವ ಅದನ್ನು ಹೇಳಿದನು. ಆದ್ರೆ ಆಯ್ತು ಏನು ಮಾಡ್ತಾರೆ, ವಾನ್ಸ್ ತೆಗಿಯೋಕ್ಕಿಂತ ಮೊದ್ಲು ಕ್ಲಿಯರ್ ಗೊನಿ ಕಾಣಿಸ್ಲತ್ತಂದು ಒಂದು ಜಿ ಎ ಕೊಡ್ತಾರೆ. ಅದ್ರ ನಂತರ ಒಂದು ಗೊನಿ ಹಿಗ್ಸಾಕತ್ತಂದು ಒಂದು ಜಿ ಎ ಕೊಡ್ತಾರೆ. ಅದು ಅದರ ನಂತರ ಗೊನಿ ಹಿಗ್ಗಿಲ್ಲ ತಂದು ಮತ್ತೆ ಒಂದು ಏನಾಕೈತಿ, ಇಪ್ಪತ್ತೆಂಟು ಮೂವತ್ತು ದಿವಸ ನಡ್ಬಾರ್ಕ ಗೊನಿ ಹಿಗ್ಗಿಲ್ಲ ತಂದು ಮತ್ತೊಂದು ಜಿ ಎ ಕೊಟ್ಬಿಡ್ತಾರೆ. ಈ ಪ್ರಕಾರ ಅದಕ್ಕೆ ಜಿ ಎ ಹೆಚ್ಚಾಗಿ ಬಿಡ್ತೈತಿ. ಮತ್ತು ಆ ಥರ ಮುಂದೆ ಹೋಗಿ ಕಿಸಿಂದ ಏನು ಸೈಡ್ ಎಫೆಕ್ಟ್ ಆಗಾಕತ್ತ ಅಂದ್ರೆ ಒಂದಿಟ ಗೊನೆ ಅಡ್ಡ ತಿಡ್ಡ ಹಿಗ್ತೈತಿ, ಗೊನೆ ಹಿಂಗೆ ಮುದ್ ಮುಂದೆ ಹಿಗ್ಗಿ ಕಿಸಿಂದ ಮುಂದಿನ ತುದಿ ವಾಂಕ್ ಆಕೈತಿ, ಗೊನೆ ಹಾರ್ಡ್ ಆಕೈತಿ. ಇವು ಸೈಡ್ದು ರ್ಯಾಚಸ್ ಏನು ಇರ್ತಾವೆ ಪಾಕಳಿ ಅದ್ರೂ ತುದಿ ವಾಂಕ್ ಆಕಾವು, ಒಂದಿಟ್ಟು ಕಾಯ್ಲಿಂಗ್ ಆಕೈತಿ, ಅದು ಗೊನೆ ಸುತ್ತಿದಂಗೆ ಆಕೈತಿ. ಅದು ಸುತ್ತಿದಂಗೆ ಆತಂದ್ರೆ ಮತ್ತೆ ಅದಕ್ಕೆ ಮತ್ತೆ ಮೆತ್ತಗೆ ಮಾಡಕ್ಕೆ ಮತ್ತೆ ಕ್ಯಾಲ್ಸಿಯಂ ಹೊಡೀರಿ, ಮತ್ತು ಇದನ್ನು ಹೊಡೀರಿ, ಅದನ್ನು ಹೊಡೀರಿ, ಮತ್ತೊಂದು ಯಾವ್ದಾರ ಟಾನಿಕ್ ಹಾಕ್ರಿ. ಟಾನಿಕ್ ಅನ್ಕ ನಾವು ಜಿ ಎದಾಗ ಅನ್ಕ ಟಾನಿಕ್ ಹಾಕಲ್ದ ಯಾರೂ ಜಿ ಎನೂ ಹೊಡ್ಯಂಗಿಲ್ಲ, ಅದ್ರಾಗೂ ಟಾನಿಕ್ಗಳು ಇರ್ತಾವೆ. ಟಾನಿಕ್ ಈಗ ಮಾರ್ಕೆಟ್ದಾಗ ಏನೈತಿ ಎಲ್ಲ ನೈಂಟಿ ಪರ್ಸೆಂಟ್ ಟಾನಿಕ್ ಏನೈತಿ ನಾವು ಆ ಥರ ಚಲೋತಾಗ ಯೂಸ್ ಮಾಡ್ರೆ ಚಲೋ ಯೂಸ್ ಆಕೈತಿ. ಅತಿಶಯ ಯೂಸ್ ಮಾಡ್ತಂದ್ರೆ ಆ ಥರ ಸೈಡ್ ಎಫೆಕ್ಟನ್ನು ಅದು ಆ ಥರದ್ದು. ಈಗ ಈ ಥರ ಮಾಡುವಾಗ ಈಗ ಒಂದು ಏನು ಪ್ರಾಬ್ಲಮ್ ಆಕೈತಿ ಅಂದ್ರೆ, ನಮ್ಮ ಪ್ರಕಾರ ನಾವೇನು ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿ ಏನು ನಾವು ನಡೆಸ್ತೀವಿ ಇದನ್ನು, ಇದು ನಡೆಸುವಾಗ ನಾವು ರೈತರಿಗೆ ಫಸ್ಟ್ನೇ ಜಿ ಎ ವಾನ್ಸ್ ತೆಗಿಯಂತಲೇ ಕೊಡ್ತೀವಿ. ಎರಡನೇ ಜಿ ಎ ಏನೈತಿ, ಒಂದು ಫಸ್ಟ್ನೇ ಜಿ ಎ ಒಂದು ಇಪ್ಪತ್ತು ದಿವ್ಸಕ್ಕೆ ಒಂದು ನೂರಕ್ಕೆ ಒಂದು ಗ್ರಾಮ್ ಹಾಕಿ, ಎರಡನೇ ಜಿ ಎ ಏನೈತಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ದಿವ್ಸಕ್ಕೆ ಒಂದು ಎರಡು ಗ್ರಾಮ್, ನೂರು ಲೀಟ್ರಿಗೆ ಎರಡು ಗ್ರಾಮ್, ಒಂದು ಹತ್ತು ಪಿ ಪಿ ಎಮ್ ಒಂದು ಇಪ್ಪತ್ತು ಪಿ ಪಿ ಎಮ್ ಇಷ್ಟು ಇಷ್ಟರಲ್ಲೇ ನಾವು ಎರಡು ಜಿ ಎ ಕೊಡ್ತೀವಿ. ಅದರ ನಂತರ ಜಿ ಎ ಏನೈತಿ, ಆ ಎರಡು ಗ್ರಾಮ್ ಏನು ಕೊಟ್ಟಿರ್ತೈತಿ ಜಿ ಎ, ಅಟ್ರ ಮ್ಯಾಗ ಎಷ್ಟು ಹಿಗ್ತೈತಿ ಹಿಗ್ತೈತಿ. ಅದ್ರ ಮುಂದೆ ನಾವು ಟಾರ್ಚರ್ ಮಾಡಿ ಅದಕ್ಕೆ ಹಿಗ್ಸಾಕೆ ಹೋಗಂಗಿಲ್ಲ. ಹಿಗ್ಗಿಲ್ಲ ತಂದು ಮತ್ತೊಮ್ಮೆ ಜಿ ಎನೂ ಕೊಡಂಗಿಲ್ಲ. ಪೂರ್ತಿ ನಲ್ವತ್ತು ದಿವ್ಸ ದಾಟ ಅಂತಲೇ ಐತೆ ಏನೈತಿ ಅದನ್ನ ನಾವು ಮುಂದಿನ ಏನೈತಿ ಫ್ಲವರಿಂಗ್ ಪಾಸ್ ಆಗಂತಲೇ ಏನೈತಿ ಅದು ಜಿ ಎ ಕೊಡಬೇಕು. ಯಾಕಂದ್ರೆ ಈಗ ನಾವೇನು ಜಿ ಎ ಕೊಡ್ತೀವಿ, ಈಗ ಏಳನೇ ತಾರೀಕು ತನಕ, ಏಳು ಡಿಸೆಂಬರ್ ಏಳು ಸಾರಿ ಏಳು ನವೆಂಬರ್ ತನಕ ಈಗೇನು ಕ್ಲೈಮೇಟ್ ಐತಿ ಮಾಡಾಕೈತಿ, ಈ ಮಾಡ ಮುಸುಕ ಏಳನೇ ತಾರೀಕು ತನಕ ಐತಿ. ಈ ಮಾ ಈ ಥರದ್ದು ಏನು ಎಫೆಕ್ಟ್ ಆಗೋದೈತಿ ಅಂದ್ರೆ, ಈಗ ಯಾವ ಗಿಡದಾಗ ನಾವು ಜಿ ಎ ಕೊಟ್ಟಿದ್ದೀವಿ, ಏನು ನಾವು ಗಿಡಕ್ಕೊಂದು ಗೊಬ್ಬರ ಕೊಡ್ತೀವಿ, ಏನೋ ಒಂದು ನ್ಯೂಟ್ರಿಯೆಂಟ್ ಕೊಡ್ತೀವಿ, ಏನೋ ಒಂದು ನಾವು ಪಿ ಜಿ ಆರ್ ಕೊಡ್ತೀವಿ. ಅವಾಗ ಏನಾಕೈತಿ, ಅದು ಗಿಡ ಅಬ್ಸರ್ವ್ ಮಾಡ್ಕೋತೈತಿ. ಅದು ಗೊಬ್ಬರ ನಾವೇನು ಕೊಟ್ಟಿರ್ತೀವಿ ಏನು ಕೊಟ್ಟಿರ್ತೀವಿ ಅದು ಮುಂದೆ ಡೈ ಡೈಜೆಸ್ಟ್ ಮಾಡೋದು ಸಿಸ್ಟಮ್ ಒಳಗಿನ ಚಾಲು ಆಕೈತಿ. ಅವಾಗ ತಿಳ್ಕೊರಿ, ನೀವು ಒಂದು ಯಾವ ರೀತಿ ಗೊಬ್ಬರ ನೀವು ಡ್ರಿಪ್ ಮುಖಾಂತರ ಕೊಟ್ಟಿದ್ರಿ ಅಂದ್ರೆ ಗೊಬ್ಬರ ತಗೋತೈತಿ. ಅದು ಯಾವ ಫಾರ್ಮ್ದಾಗಿಂದ ಇರ್ತೈತಿ, ನೈಟ್ರೇಟ್ದಾಗಿಂದ ಇತ್ತಂದ್ರೆ ಅದ್ರ ಲಗಿನ ನೈಟ್ರೈಟ್ ಆಕೈತಿ, ಆ ಥರದಿಂದ ಅಮಿನೋ ಆ್ಯಸಿಡ್ ಹಾಕವು, ಪ್ರೋಟೀನ್ಸ್ ಹಾಕವು, ಕಾರ್ಬೋಹೈಡ್ರೇಟ್ಸ್ ಹಾಕವು. ಇವು ಮುಂದಿನ ಎಲೆಗಿನೂ ಇವೆಲ್ಲ ಪ್ರೊಸೆಸ್ ಅದಾವು. ಆ ಪ್ರೊಸೆಸ್ ಮತ್ತೊಮ್ಮೆ ಯಾವಾಗಾರ ನಾ ನಿಮಗೆ ತಿಳಿಸಿ ಹೇಳ್ತೇನಂತ. ಈಗ ನೀವು ಒಂದು ಗೊಬ್ಬರ ತೊಗೊಂಡಿರತ್ತ ತಿಳ್ಕೊರಿ, ಯಾವ್ದಾರ ಒಂದು ನೀವು ತಿಳ್ಕೊರಿ, ಒಂದು ಅಮೋನಿಯಂ ಸಲ್ಫೇಟ್ ನಾವು ಕೊಟ್ಟಿದ್ದೀವಿ, ಇಲ್ಕರ ಹನ್ನೆರಡು ಅರವತ್ತೊಂದು ಜೀರೋ ನಾವು ಗೊಬ್ಬರ ಕೊಟ್ಟಿದ್ದೀವಿ. ಅದರಿಂದ ಗೊಬ್ಬರ ಜಕ್ಕೊಂಡು ಅದರಿಂದ ನೈಟ್ರೈಟ್ ಮಾಡಿ, ನೈಟ್ರೇಟ್ ಮಾಡಿ, ನೈಟ್ರೇಟ್ದಿಂದ ನೈಟ್ರೈಟ್ ಮಾಡಿ ಆ ಥರದ್ದು ಅಮಿನೋ ಆ್ಯಸಿಡ್ ತಯಾರು ಮಾಡಿ ಪ್ರೋಟೀನ್ಸ್ ತಯಾರಾಕಾವು. ಯಾವಾಗ ಗಿಡದಾಗ ಹೋಗಂತ ಇವೆಲ್ಲ ಪ್ರೊಸೆಸ್ ಚಾಲು ಆಕಾವು. ಪ್ರಕಾಶ ಸಂಶ್ಲೇಷಣೆ, ದ್ಯುತಿ ಸಂಶ್ಲೇಷಣ ಕ್ರಿಯೆ ಸೂರ್ಯಕಿರಣದಿಂದ ಏನು ಆಕೈತಿ, ಅದು ನೈಟ್ರೇಟ್ದ ಅಮಿನೋ ಆಸಿಡ್ ಆಕೈತಿ. ಅಮಿನೋ ಆಸಿಡ್ದ ಪ್ರೋಟೀನ್ಸ್ದಾಗ ಕನ್ವರ್ಟ್ ಆಕೈತಿ. ಪ್ರೋಟೀನ್ಸ್ ಆಗಂತಲೇ ಅದ್ರದ್ದು ಕಾರ್ಬೋಹೈಡ್ರೇಟ್ಸ್ ಆಕೈತಿ. ಅದು ಎಲ್ಲಿ ಯಾವ ಭಾಗದಾಗ ಏನು ಡಿವೈಡ್ ಮಾಡೋದೈತಿ ಗಿಡ ಆ ಥರದ್ದು ಮಾಡ್ಕೋತೈತಿ. ತುದಿ ಕಡೆ ಒಂದು ತುದಿ ಬೆಳೆಸೋದಿತ್ತಂದ್ರೆ ತುದಿ ಕಡೆ ಹೋಕೈತಿ, ಹಣ್ಣು ದೊಡ್ಡ ಮಾಡೋದಿತ್ತರ ಹಣ್ಣು ಕಡೆ ಹೋಕೈತಿ, ಬೇರಿನ ಕಡೆ ಬೇರೆ ಬೆಳೆಸೋದಿತ್ತಂದ್ರೆ ಬೇರೆ ಕಡೆ ಹೋಕೈತಿ. ಎಕ್ಸ್ಟ್ರಾ ಆಗಿದ್ದು ಏನೈತಿ ಸ್ಟೋರ್ದಾಗ ಗಿಡದಾಗ ಸ್ಟೋರೇಜ್ ಮಾಡಿ ಇಟ್ಕೋತೈತಿ. ಈ ಥರ ಕಾರ್ಬೋಹೈಡ್ರೇಟ್ಸ್ದ ಡಿವೈಡೇಷನ್ ಒಳಗೆ ಹಾಕಿರ್ತೈತಿ. ಇದ್ರಾಗಿ ಏನಾಕೈತಿ, ಇದ ಏನು ಮಾಡಿ ಬರತೈತಿ, ಈ ಮಾಡ್ದಸಿಂದ ಏನಾಕೈತಿ, ಇದ ದ್ಯುತಿ ಸಂಶ್ಲೇಷಣ ಕ್ರಿಯೆ ಸ್ಟಾಪ್ ಆಗಿಬಿಟ್ಟೈತಿ. ಈಗ ಏನೈತಿ, ನಾವು ನೀವು ಗೊಬ್ಬರ ಅದು ಏನು ಕೊಟ್ಟಿರ್ತೀರಿ, ಆ ಗೊಬ್ಬರ ಹಂಗೆ ಇದ್ದು ಅದು ನೈಟ್ರೇಟ್ದಾಗ ಮೊದ್ಲು ಮಾಡ್ಕೋತೈತಿ. ಮತ್ತು ಆ ಥರ ನಂತರ ಬಿಸಿಲು ಇಲ್ಲ ಅಂತಂದ್ರೆ ಅದು ನೈಟ್ರೇಟ್ದಾಗ ಅಲ್ಲೇ ಸ್ಟಾಪ್ ಆಗಿಬಿಡ್ತೈತಿ. ಆ ಥರದ ಅಮಿನೋ ಆಸಿಡ್ ತಯಾರಾಗಂಗಿಲ್ಲ, ಯಾಕಂದ್ರೆ ಬಿಸಿಲೇ ಇಲ್ಲ. ಬಿಸಿಲಿಲ್ಲ ಅಮಿನೋ ಅದು ನೈಟ್ರೇಟ್ದಾಗ ಹಂಗೆ ಉಳಿತೈತಿ. ಮತ್ತು ನೈಟ್ರೇಟ್ ನೈಟ್ರೋಜನ್ ಗಿಡದಾಗ ಉಳಿತಂದ್ರೆ ಅದ್ರಾಗ ಸ್ಟಾಕ್ ಆಗಿ ಹಂಗೆ ಉಳಿತಂದ್ರ ಆ ಥರ ಡೈಜೆಷನ್ ಆಗ್ಲಿಕ್ಕಾರ ನಮ್ಮಲ್ಲಿ ಏನಾಗಕ್ಕೆ ಚಾಲು ಆಕೈತಿ, ಕಾಳು ಜಡ್ಸಾಕ ಚಾಲು ಆಕೈತಿ, ಕೊಳೆ ರೋಗ ಚಾಲು ಆಕೈತಿ. ಇವು ಎರಡು ಮುಖ್ಯ ಕಾರಣ ಇವು ನಮಗೆ ಸಮಸ್ಯೆ ಬರಕ್ಕೆ ಚಾಲು ಆಕಾವು. ಅಂಥದ್ರಾಗ ನಾವು ಏನು ಮಾಡಿರ್ತೀವಿ, ಜಿಬ್ರಲಿಕ್ ಆಸಿಡನ್ನು ಕೊಟ್ಟಿರ್ತೀವಿ, ಜಿ ಎ ಕೊಟ್ಟಿರ್ತೀವಿ. ಆ ಜಿ ಎ ಈಗ ಏನು ಕೊಡ್ಬೇಕಾಗೈತಿ, ಪ್ರೋಟೀನ್ಸ್. ಯಾಕಂದ್ರೆ ಈಗ ಪ್ರೋಟೀನ್ಸ್ ತಯಾರಾಗೋದು ಪ್ರೊಸೆಸ್ ಬಂದೈತಿ, ಹೊರಗಿಂದ ನಾವು ಪ್ರೋಟೀನ್ಸ್ ಕೊಡಬೇಕು. ಫುಲ್ವಿಕ್ ಆಸಿಡ್ ಸ್ಪ್ರೇ ಕೊಡ್ರಿ ಅಂತ ಮೊದಲಿನ ಒಂದು ವಿಡಿಯೋದಾಗ ಹೇಳಿದನು. ಯಾಕಂದ್ರೆ ಅದ ಫುಲ್ವಿಕ್ ಆಸಿಡ್ಕ ಸೆಕೆಂಡ್ ಸನ್ ಅತ್ತಾರ, ಅಂದ್ರೆ ಎರಡನೇ ಸೂರ್ಯ. ಯಾವಾಗ ಅದು ಒಂದಿಟ ಈ ಪ್ರೊಸೆಸ್ ಮಾಡಕ್ಕೆ ಹೆಲ್ಪ್ ಮಾಡ್ತೈತಿ ಗಿಡಕ್ಕೆ. ಅದಕ್ಕೆ ಫುಲ್ವಿಕ್ ಆಸಿಡ್ ನೂರು ಲೀಟರ್ಗೆ ಇಪ್ಪತ್ತೈದು ಗ್ರಾಮ್ ಹಾಕಿಸಿನ ಒಂದು ಸ್ಪ್ರೇ ನೀವು ಯಾವ ಫಂಗಿಸೈಡ್ದಾಗಿಂದ ಕೊಟ್ರೆ ನಡಿತೈತಿ. ಆ ಪ್ರಕಾರ ಒಂದು ಸ್ಪ್ರೇ ಕೊಡ್ರಿ ನೀವು. ಈಗ ಇದ್ರಾಗ ಆ ಗಿಡದಾಗನ ನೈಟ್ರೇಟ್ದನ ನಮಗೆ ಸಮಸ್ಯೆ ಆಗತೈತಿ. ಅಂಥದ್ರಾಗ ಮ್ಯಾಗಿಂದ ಜಿ ಎ ಎರಡನೇ ಜಿ ಎ ಯಾರ್ಯಾರು ಕೊಟ್ಟಾರು, ಈಗ ಮಳಿ ಅದು ಆತಂದ್ರ ಕೊಳೆ ರೋಗ ಅನ್ಕ ಕಾಡುದ ಐತಿ. ಅಂಥದ್ರಾಗ ಇಪ್ಪತ್ತೈದನೇ ದಿವ್ಸ ಮುಂದೆ ಯಾರು ಎರಡನೇ ಜಿ ಎ ಕೊಟ್ಟಾರ ಅವರಲ್ಲಿ ಕೊಳೆ ರೋಗ ಹೆಚ್ಚು ಕಾಣಿಸೋದೈತಿ. ಅದಕ್ಕೆ ಒಂದಿಟ್ಟು ಗೊನಿ ಕಿರಿ ಇದ್ರೆ ಇರುವತ್ತೆ, ಯಾಕ ಗೊನಿ ಒಂದಿಟ ಹಿಗ್ಲಿಕಾರ ನಡಿತೈತಿ, ಖರೆ ಸೇಫ್ ಉಳಿಬೇಕು. ಮಳ ಮಳ ಉದ್ದ ಕೈದು ಈಗ ಸ್ಟೇಟಸ್ ಕಿಡ್ತಾರ ಗೊನಿ ಹಿಂಗೆ ಕೈ ಹೆಚ್ಚಿಗೆ ಸ್ಟೇಟಸ್ ಕಿಟ್ಟಿರ್ತಾರ, ಇಟ್ಟು ನಮ್ದು ಉದ್ದ ಗೊನಿ ಆಗೈತಿ. ಕಾಯಿ ಕಟಾವು ಮಾಡಾಗ ಇಟ್ಟು ಈ ಸ್ಟೇಟಸ್ ಆ ಸ್ಟೇಟಸ್ ಅದ ಗೊನಿ ಸ್ಟೇಟಸ್ ಇಡ್ರತ್ತ ಅಂದ್ರೆ ಯಾರು ಇಡಂಗಿಲ್ಲ. ಯಾಕಂದ್ರೆ ಆ ಗೊನಿನ ಉಳ್ದಿರಂಗಿಲ್ಲ. ಒಂದ್ರ ಕೊಳೆ ರೋಗದಾಗ ಹೋಗಿರ್ತೈತಿ, ಇಲ್ರಿಕಾರ ಅರ್ಧ ಹಿಡ್ದ ತೆಳ್ಕೊ ಮಮ್ಮಿ ಆಗಿ ಹೋಗಿರ್ತೈತಿ. ಅಷ್ಟು ಫುಡ್ ಪ್ರೊಸೆಸ್ ಮಾಡಿ ಅಷ್ಟು ಉದ್ದು ಗೊನಿಗೆ ಅಂದ್ರೆ ಒಂದೇ ಇರಂಗಿಲ್ಲ ಅದು ಗಿಡದಾಗ ಗಿಡದಾಗ ಐವತ್ತು ಗೊನಿ ಇರ್ತಾವಂತಾವ. ಅಂತ ಎಲ್ಲಾ ಗೊನಿಗೆ ಅಷ್ಟೆಲ್ಲಾ ಕಾಳಿಗೆ ಫುಡ್ ಪ್ರೊಸೆಸ್ ಮಾಡಿ ಅದಕ್ಕೆ ಅದೇನು ನಾವೇನು ಗೊನಿ ತಯಾರು ಮಾಡಿರ್ತೀವಿ, ಕಾಳು ದಪ್ಪ ಮಾಡಿರ್ತೀವಿ, ಟಾನಿಕ ಜಿ ಅಡತೆಡ ಹೊಡೆದ ಆ ಥರದಾಗ ಏನು ಪಲ್ಪ್ ಕ್ರಿಯೇಟ್ ಆಗಿರ್ತೈತಿ, ಪಲ್ಪ್ ಫಾರ್ಮೇಷನ್ ಏನು ಆಗೋದಿರ್ತೈತಿ, ಖಂಡ ಏನು ತುಂಬಿರ್ತೈತಿ, ಆ ಖಂಡ ಎಲ್ಲ ಶುಗರ್ ಫಾರ್ಮೇಷನ್ ಆಗಂಗಿಲ್ಲ.
ಅದ್ರದ್ದೆಲ್ಲ ಶುಗರ್ ಆಗಂಗಿಲ್ಲ. ಅದಕ್ಕೆ ಏನಾಕೈ, ಏನು ಶುಗರ್ ಆಗಂಗಿಲ್ಲ, ಅದು ಮಮ್ಮಿ ಆಗಿ ಹೋಗ್ತೈತಿ. ಅದೇ ಥರ ಇಟ್ಟು ಗೊನಿ ಹಿಗ್ಗಿಸ್ಕಿಸಿಂದ ಮತ್ತೆ ಅದನ್ನ ಕಟ್ ಮಾಡಿ ಹೋಗಿದೈತಿ. ಅದ್ರಕ್ಕಿಂತ ಏನು ಮಾಡ್ರಿ, ಗೊನಿ ಶಾರ್ಟ್ ಇರಲಿ, ಒಂದು ಚೋಟಿ ಗೇನನ ಇರಲಿ ನಡಿತೈತಿ, ಒಂದು ಐದು ಆರು ಇಂಚ್ ಇರಲಿ ನಡಿತೈತಿ ಗೊನಿ, ಖರೆ ಸೇಫ್ ಇರಲಿ. ಗೊನಿ ಹಿಗ್ಗಿಸ್ಕೇಸಿಂದ ಗೊನಿ ಹೆಚ್ಚು ಹಿಗ್ಗಿಸ್ತಂದ್ರ ಅದನ್ನ ಮಳ್ಯಾಗ ನೀರು ಹಿಡಿಯಂಗಿಲ್ಲ, ಇದೊಂದು ಧಾರಣೆ ಐತಿ. ಆ ತಲೆಗಿಂದ ಫಸ್ಟ್ ನೀವು ತೆಗೆದು ಬಿಡ್ರಿ. ಆ ಗೊನಿ ಹಿಗ್ಗಿತಂದ್ರ ನೀರು ಹಿಡಿಯಂಗಿಲ್ಲ, ಹಿಂಗೇನಿಲ್ಲ. ನೀರು ಹಿಡಿದ ಕೇಸಿಂದ ಯಾವಾಗಲೂ ಮಳಿ ನೀರಿಂದ ಕೊಳೆ ರೋಗ ಆಗಂಗಿಲ್ಲ. ಮೋಸ್ಟ್ಲಿ ಮಳಿ ನೀರಿಂದ ಕೊಳೆ ರೋಗ ಆಗಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಕೊಳಿತಿರ್ತೈತಿ. ಗಿಡಕ್ಕೆ ನೀವೇನು ನೀರು ಕೊಡ್ತಿರ್ತೀರಿ, ಆದ ನೀರೇನು ಗಿಡ ಜಕ್ಕೋತೈತಿ. ಮತ್ತು ಫ್ಲವರ್ ಎಲ್ಲಿ ಉಚ್ಚತಿರ್ತೈತಿ, ಎಲ್ಲಿ ಹೂ ಉಚ್ಚತೈತಿ, ಆ ಹೂ ಉಚ್ಚಿದ ಜಾಗದಾಗ ಅಲ್ಲೊಂದ ಎಲ್ಲಿಂದ ಉಚ್ಚತೈತಿ ಅದು ಹೂವು ಒಳಗಿಂದ ಕಾಳು ಬರ್ತಿರ್ತೈತಿ. ಆ ಹೂ ಉಚ್ಚಿದ ಜಾಗದಾಗಿಂದ ನೀವು ಗಿಡ ಏನು ನೀರು ಜಕ್ಕೊಂಡಿರ್ತೈತಿ, ಆ ನೀರು ಅಲ್ಲಿಂದ ಬಸಾಕ್ ಚಾಲು ಆಕೈತಿ. ಅದಕ್ಕೆ ಫ್ಲವರಿಂಗ್ದಾಗ ಏನೈತಿ, ಫ್ಲವರಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮೊದ್ಲಿಂದನ ನೀರು ಕಂಟ್ರೋಲ್ದಾಗ ಇಡಬೇಕು. ನೀರು ಹೆಚ್ಚಿಗೆ ಕೊಡಬಾರ್ದು. ಎಷ್ಟು ನೀರಿಗೆ ಆ ಗಿಡಕ್ಕೆ ಅವಶ್ಯಕತೆ ಐತಿ ಅಷ್ಟೇ ಕೊಡಬೇಕು. ಹೆಚ್ಚಿಗೆ ನೀರು ಆತಂದ್ರೆ ಎಲ್ಲಿ ಹೂ ಉಚ್ತೈತಿ ಅಲ್ಲಿಂದ ನೀರು ಬಸಾಕ್ ಚಾಲು ಆಕೈತಿ. ಮತ್ತು ಆ ನೀರ್ದಿಂದ, ಆ ಗಿಡದಾಗಿನ ನೀರ್ದಿಂದನ ಹೆಚ್ಚಿಗೆ ಕೊಳೆ ರೋಗ ನಮಗೆ ಕಾಡ್ತೈತಿ. ಮಳಿ ನೀರು ಏನೈತಿ ನ್ಯೂಟ್ರಲ್ ಇರ್ತೈತಿ ಅದ. ಮತ್ತು ಆ ಹೂ ಉಚ್ತೈತಿ, ಅಲ್ಲಿಂದ ಏನು ನೀರು ಹೊಕ್ಕಾವು, ಆ ನೀರಂದ ನಾವು ಏನು ನ್ಯೂಟ್ರಿಯೆಂಟ್ ಕೊಟ್ಟಿರ್ತೀವಿ, ನ್ಯೂಟ್ರಿಯೆಂಟ್ ವ್ಯಾಲ್ಯೂನು ಬಸದ್ ಹೋಗ್ತೈತಿ. ಆ ಥರ ನ್ಯೂಟ್ರಿಯೆಂಟ್ ವ್ಯಾಲ್ಯೂನು ಆ ಥರ ಕಡಿಮೆ ಆಕೈತಿ. ಅದ ಆ ಅದಕ್ಕೆ ಹೇಳ್ತಾನು ನೀರಿನ ಒಂದು ಮ್ಯಾನೇಜ್ಮೆಂಟ್. ಈ ವಿಡಿಯೋ ಹೇಳೋದು ಕಾರಣ ಅಂದ್ರೆ ಏನ, ನೀವು ಕೊಳೆ ರೋಗದಾಗ ಮತ್ತು ಕಾಳು ಜಡಿಸುದ, ಇವು ಎರಡು ಸಮಸ್ಯೆ ನಿಮ್ಮ ಪಡ್ದಾಗ ಆಗಬಾರ್ದು. ಅದರಿಂದ ನೀವು ಪಡ ಬದುಕಿಸ್ಬೇಕು. ಈಗ ಮಾಡೇನೈತಿ, ಎಲ್ಗೆರೆ ಎಲ್ಗೆರೆ ಮಳಿ ಆಗುತ್ತೈತಿ, ಎರಡು ಮೂರು ಎಮ್ ಎಮ್ ದಿನದ ಮಳಿ ಆಗ್ರೂ ಆಗ್ಬೋದು. ಆದ್ರೆ ದೊಡ್ಡ ಮಳಿ ಏನು ಆಗಂಗಿಲ್ಲ, ಸಣ್ಣ ಸಣ್ಣ ಮಳಿನ ಆಗವದಾವು. ಒಟ್ಟು ಇಬ್ಬನಿ ಮಾಡುವಂಥ ಮಳಿ ಆಗುವದಾವು, ಕೊಳೆ ರೋಗ ಮಾಡುವಂಥ ಮಳಿ ಆಗುವದಾವು. ಮಂಜನು ಬೀಳೋದೈತಿ ಎಲ್ಲೆಲ್ಲಿಗೆ, ಈ ಪ್ರಕಾರ ನಡೆಯೋದೈತಿ. ಅದಕ್ಕೆ ಎರಡನೇ ಜಿ ಎ ಕೊಡಕ್ಕೆ ಹೋಗ್ಬೇಡ್ರಿ, ಜಿ ಎ ಎಕ್ಸ್ಟ್ರಾ ಕೊಡಕ್ಕೆ ಹೋಗ್ಬೇಡ್ರಿ. ಗೊನಿ ಹೆಚ್ಚು ನಾ ಹಿಗಸ್ತನತ್ತ ಈ ಏನೈತಿ ಒಂದು ಹವ್ಯಾಸ ಅದನ್ನ ಬಿಟ್ಟು ಬಿಡ್ರಿ. ಗೊನಿ ಒಂದಿಟ್ಟು ಶಾರ್ಟ್ ಇದ್ರೆ ನಡಿತೈತಿ, ಖರೆ ಸೇಫ್ ಉಳಿಲಿ. ಮೊದ್ಲ ಗೊನಿ ಕಡಿಮೆ ಅದಾವು, ಈ ವರ್ಷ ಗೊನಿ ಸಂಖ್ಯೆ ಕಡಿಮೆ ಅದಾವು. ಅಂಥದ್ರಾಗ ಮತ್ತೆ ಕೊಳೆ ರೋಗದಾಗ ಒಂದು ನಾಲ್ಕು ನಾಲ್ಕು ಹೋದ್ವು ಅಂದ್ರೆ ಮತ್ತೆ ತೀರಾ ಕಡಿಮೆ ಆಗಕ್ಕೆ ಬೇಡ. ಅದಕ್ಕೆ ಆ ಒಂದು ಉದ್ದೇಶದಿಂದ ಈ ವಿಡಿಯೋದಾಗಿಂದ ನಿಮ್ಗೆ ಹೇಳೋದೇನಂದ್ರೆ, ಗೊನಿ ಹೆಚ್ಚು ಹಿಗ್ಸಾಕ್ ಹೋಗ್ಬೇಡ್ರಿ, ಜಿ ಎ ಕಡಿಮೆ ಕೊಡ್ರಿ. ಜಿ ಎದ ಟಾರ್ಚರ್ ಮಾಡ್ಕಿಸಿಂದ ಅದನ್ನ ಗೊನಿ ಹಿಗ್ಸಾಕ್ ಹೋಗ್ಬೇಡ್ರಿ. ಯಾವ್ದು ಗೊನಿ ಪೂರ್ತಿ ಫುಲ್ ಹಿಗ್ಗಿರ್ತೈತಿ, ಮುಂದೆ ಬಂದು ಶೆಂಡ ವಂಕ ಆಗಿರ್ತೈತಿ, ಆ ಥರದ ಪಾಕಳಿನೂ ವಂಕ ಟಿಂಕ ಆಗಿರ್ತಾವು. ಆ ಗೊನಿ ಹಿಡ್ದ ಹಿಂಗೆ ನೀವು ರೌಂಡ್ ಚೆಂಡದ ಗತೆ ಮಾಡಿ ನೋಡ್ರಿ, ಕಟಕ್ನ ಎಲ್ರಿ ಮುರ್ಕೊಂಡು ಹೋಗ್ತೈತಿ ಅದು. ಅದ್ರಾಗಟ್ ಡೇಟ್ ಅಟ್ ಹಾರ್ಡ್ ಆಗಿರ್ತೈತಿ ಅದ್ರದ್ದು. ಅದಕ್ಕೆ ಒಂದಿಟ್ಟು ಶಾರ್ಟ್ ಉಳಿದ್ರೆ ಉಳಿವತಕ ಇಪ್ಪತ್ತೈದನೇ ದಿವಸದ ಮುಂದೆ ಜಿ ಎ ಕೊಡಕ್ಕೆ ಹೋಗ್ಬೇಡ್ರಿ. ಜಿ ಎ ಯಾವ ದಿವ್ಸ ಕೊಟ್ಟಿರ್ತೀರಿ ಆ ದಿವಸದಿಂದ ಎಂಟು ದಿವಸ ತನಕ ಕೆಲಸ ಮಾಡ್ತಿರ್ತೈತಿ. ಯಾವಾಗ ಫ್ಲವರಿಂಗ್ದಾಗ ಚಾಲು ಆಕೈತಿ, ಯಾವಾಗ ಕಾಳು ಜಡ್ಸೋದು ಚಾಲು ಆಕೈತಿ, ಅವಾಗ ನಿಮ್ಮ ಗಿಡದಾಗ ಜಿ ಎ ನ್ಯೂಟ್ರಲ್ ಆಗಿರಬೇಕು, ಜಿ ಎ ಉಳ್ದಿರಬಾರ್ದು. ಆಯ್ತು, ಫ್ಲವರಿಂಗ್ ಯಾವಾಗ ಚಾಲು ಆಕೈತಿ? ಮೂವತ್ತೆರಡು ದಿನದನ ಚಾಲು ಆಕೈತಿ, ಮೂವತ್ತ್ಮೂರು ದಿನದನೂ ಚಾಲು ಆಕೈತಿ. ಕಾಳು ಜಡ್ಸೋದು ಅನ್ಕ ಏನೈತಿ, ಫ್ಲವರಿಂಗ್ಕಿಂತ ಮೊದ್ಲು ಚಾಲು ಆಕೈತಿ ಮೂವತ್ಕನ. ಅದಕ್ಕೆ ಜಿ ಎ ಹೆಚ್ಚಿಗೆ ಕೊಡಕ್ಕೆ ಹೋಗ್ಬೇಡ್ರಿ. ಮತ್ತು ತಿಳ್ಕೊರಿ, ಈ ಕ್ಲೈಮೇಟ್ದಾಗ ಏನೈತಿ, ಕಾಳು ಜಡ್ಸೋದು ಒಂದಿಟ್ಟು ಆಗೋದೈತಿ. ಯಾಕಂದ್ರೆ ಸನ್ಲೈಟ್ ಇಲ್ಲ, ಫ್ಲವರಿಂಗ್ ಯಾವ್ದು ಹೇಳಕ್ಕೆ ಚಾಲು ಆಗ ಆಗಿರ್ತೈತಿ ಆ ಗೊನಿ ಜಡ್ಸಂಗಿಲ್ಲ. ಫ್ಲವರಿಂಗ್ಕಿಂತ ಮೊದ್ಲಿಂದ ಏನು ಸ್ಟೇಜ್ ಐತಿ ಅವಾಗ ಜಡಿಸ್ತಿರ್ತೈತಿ. ಎರಡನೇ ಜಡ್ಸೋ ಸ್ಟೇಜ್ ಯಾವಾಗ ಚಾಲು ಆಕೈತಿ, ನಿಮ್ಮ ಜೀರ್ಗಿ ಟೈಪ್ ಕಾಳಾಗ ಅಂತಲೇ ನಲ್ವತ್ತು ದಿವ್ಸಕ್ಕೆ ಏನೋ ಹೋಕೈತಿ ಅವಾಗ ಜಡ್ಸಾಕ ಚಾಲು ಆಕೈತಿ. ಫುಲ್ ಫ್ಲವರಿಂಗ್ ಏನಿರ್ತೈತಿ, ಕಚ್ಚಾ ಫ್ಲವರಿಂಗ್ದಾಗ ಯಾವುದೂ ಗೊನಿ ಜಡ್ಸಂಗಿಲ್ಲ. ಒಮ್ಮೆ ಫ್ಲ ಫ್ಲವರಿಂಗ್ ಎತ್ತಂದ್ರೆ ಜಡ್ಸಂಗಿಲ್ಲ. ಫ್ಲವರಿಂಗ್ಕಿಂತ ಮೊದಲರಿ ಜಡಿಸ್ತೈತಿ, ಇರ್ಲಿಕಾರ ನಲ್ವತ್ತು ದಿವ್ಸಕ್ಕೆ ಜೀರ್ಗಿ ಟೈಪ್ದಾಗ ಹೋಗಂತ್ಲೇ ಜಾಡಿಸ್ತೈತಿ. ಆತರ ನಡ್ಬಾರ್ಕ ಜಡ್ಸಂಗಿಲ್ಲ. ಅದಕ್ಕೆ ಏನು ಮಾಡ್ರಿ, ಆ ಕೊಳಿ ರೋಗ ಅನ್ಕ ಏನ ಫ್ಲವರಿಂಗ್ ಚಾಲು ಆತಂದ್ರೆ ಆಗ ಚಾಲು ಆಗಿರ್ತೈತಿ. ಕೊಳಿ ರೋಗ ಈಗ ಜಾಡ್ಸೋದು ಚಾಲು ಐತಂದ್ರೆ ಅಲ್ಲಿ ಕೊಳಿ ರೋಗನು ಬರುದನ. ಇದು ಒಂದ್ರ ಸಂಗಟ ಒಂದು ಫ್ರೀದಾಗ ಬರುವಂಥವು ಎರಡು ರೋಗಗಳು ಅದಾವ ಇವು. ಜಾಡ್ಸೋದು ನಿಮ್ಮಲ್ಲಿ ಚಾಲು ಐತಂದ್ರೆ ಅಲ್ಲಿ ಕೊಳಿ ರೋಗನು ಬರುದನ. ಯಾಕಂದ್ರೆ ನೈಟ್ರೇಟ್ ನೈಟ್ರೋಜನ್ ಆಲ್ರೆಡಿ ಇರ್ತೈತಿ, ಅದಕ್ಕೆ ಜಾಡಿಸ್ತಿರ್ತೈತಿ ಅದ. ಅದ್ರಾಗನು ಕೊಳಿ ರೋಗ ಬಂದು ಕುಡ್ಕೋತೈತಿ. ಅದಕ್ಕಾಗಿ ಜಿ ಎ ಒಂದಿಟ ತಿಳುವಳಿಕೆಲೆ ತಗೋರಿ, ಕಡಿಮೆ ಪ್ರಮಾಣದಾಗ ಹೋಗ್ಲಿ, ಹೆಚ್ಚು ಟಾರ್ಚರ್ ಮಾಡಕ್ಕೆ ಹೋಗ್ಬೇಡ್ರಿ, ಗೊನಿ ಹಾರ್ಡ್ ಮಾಡಬೇಡ್ರಿ. ಆಮೇಲೆ ಏನೈತಿ, ನೀರು ಒಂದಿಟ ಫ್ಲವರಿಂಗ್ದಾಗ ಕಡಿಮೆ ಕೊಡ್ರಿ. ಇದ ಇದು ಹೇಳೋದು ಈ ವಿಡಿಯೋದ ಉದ್ದೇಶ ಐತಿ. ಇದನ್ನಷ್ಟು ನೀವು ಫಾಲೋ ಮಾಡ್ಕೋರಿ. ಮತ್ತು ಏನೈತಿ, ನಿಮ್ಮ ಪಡಾನು ಈ ಥರಾಗಿಂದ ಸುರಕ್ಷಿತವಾಗಿ ಉಳಿಸ್ಕೋರಿ.